ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ನಾನು ಅನಿರುದ್ಧ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಳೆದ ವಿಡಿಯೋದಲ್ಲಿ ನೋಡಿದಂತಹ ಕುದುರೆಮುಖ ಕಥೆಯನ್ನು ಮುಂದುವರಿಸಿ ನಾನು ಹೇಳಿದ್ದೇನೆ. ಕಳೆದ ವಿಡಿಯೋದಲ್ಲಿ ಕುದುರೆಮುಖದ ಉಗಮದ ಕಥೆಯನ್ನು, ಅಂದರೆ ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ನ ಉಗಮದ ಕಥೆಯನ್ನು ಹೇಳಿದ್ದೇನೆ. ಇವತ್ತದು ಉಗಮ ಆದ ಮೇಲೆ ಅದರ ಕಾರ್ಯಸಾಧ್ಯತೆ ಹೇಗೆಲ್ಲ ಆಯಿತು ಅಥವಾ ಕೆಲಸ ಹೇಗೆ ಮಾಡಿತು, ಅದರ ಏನೇನೆಲ್ಲ ಕಷ್ಟ ಆಯಿತು, ಏನೇನು ಬೆನಿಫಿಟ್ ಆಯಿತು ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಹಾಗಾದರೆ ಹೋಗುವಲ್ಲ ವಿಡಿಯೋಕ್ಕೆ. ಮೊದಲಿಗೆ K I O C ಎಲ್ನ ಆರಂಭಿಕ ಕಾರ್ಯಾಚರಣೆಗಳನ್ನು ನೋಡೋಣ. ಮೊದಲಿಗೆ ಅದಿರು ತೆಗೆಯುವಿಕೆ, ಅಂದರೆ ಗಣಿಗಾರಿಕೆಯಲ್ಲಿ ಮೊದಲನ ಪಾರ್ಟ್ ಅರಿ ಅದಿರನ್ನು ಭೂಮಿಯಿಂದ ತೆಗೆಯುವಂಥದ್ದು. ಕಚ್ಚಾ ಅದಿರನ್ನು, ಅಂದರೆ ಕುರುಡು ಓರ್ ಅಂತ ನಾವೇನು ಕರಿತೇವೆ, ಅದನ್ನು ಹದಿನೇಳು ಮೀಟರ್ ಆಳದ ಗುಂಡಿ ಮಾಡಿ ಅದಲ್ಲಿ ಸ್ಫೋಟಗಳು, ಅಂದರೆ ಬ್ಲಾಸ್ಟ್ ಮಾಡಲಿಕ್ಕೆ ನಾವೇನು ಉಪಯೋಗಿಸ್ತೇವೆ ಆ ಹುಡಿಯನ್ನು, ಗನ್ ಪೌಡರನ್ನು ಉಪಯೋಗಿಸಿ ಬ್ಲಾಸ್ಟ್ ಮಾಡಲಾಗಿತ್ತು. ಒಂದೇ ಸಮಯ ಒಂದು ಬಾರಿಗೆ ಒಂದು ನೂರು ಟನ್ ಸ್ಫೋಟಗಳನ್ನು ಬಳಸಬಹುದು ಅಂತ ಹೇಳಿ ಉಲ್ಲೇಖ ಇದೆ. ಹಾಗೆ ನೂರು ಟನ್ ಸಿಡಿಮದ್ದುಗಳನ್ನು ಹಾಕಿ ಬ್ಲಾಸ್ಟ್ ಮಾಡ್ತಿದ್ರು. ಅಂದರೆ ಎಷ್ಟು ಟನ್ ಗಟ್ಟಲೆ ಓರಲ್ಲಿ ರೆಡಿ ಆಗ್ತಿತ್ತು ಅಂತ ಆಲೋಚನೆ ಮಾಡ್ಕೊಳ್ಬೇಕು ನಾವೀಗ. ಮುಂದೆ ಕ್ರಷಿಂಗ್ ಮತ್ತು ಶೇಖರಣೆ. ಬ್ಲಾಸ್ಟ್ ಮಾಡಿದ ಅದಿರನ್ನು ಲೋಡ್ ಮಾಡಿ ಎರಡು ಕ್ರಷರ್ಗಳಿಗೆ ಸಾಗಿಸಲಾಗುತ್ತಿತ್ತು. ಅಲ್ಲಿ ಪುಡಿ ಮಾಡಿದ ಅದಿರನ್ನು ಕನ್ವೇಯರ್ ಬೆಲ್ಟ್ ಮೂಲಕ ಸ್ಟೋರೇಜ್ ಏರಿಯಾಕ್ಕೆ ಸಾಗಿಸಲಾಗುತ್ತಿತ್ತು. ಸುಮಾರು ಐದು ಲಕ್ಷ ಮೆಟ್ರಿಕ್ ಟನ್ ಅದಿರನ್ನು ಅಲ್ಲಿ ಸಂಗ್ರಹಿಸಲಾಗುತ್ತಿತ್ತು ಎಂದು ಉಲ್ಲೇಖವಿದೆ. ತದನಂತರ ಕೇಂದ್ರೀಕರಣ. ಕೇಂದ್ರೀಕರಣ ಘಟಕವು ಈ ಪ್ಲ್ಯಾಂಟ್ನ ಅಥವಾ ಈ ಯೋಜನೆಯ ಹೃದಯ ಭಾಗವಿತ್ತು ಅಂತ ಹೇಳಿದರೆ ತಪ್ಪಾಗಲ್ಲ. ಇಲ್ಲಿ ಕಚ್ಚಾ ಅದಿರನ್ನು ನೀರಿನೊಳಗೆ ಅದ್ದಿ ಆಟೋಜಿನಸ್ ಮಿಲ್ಸ್ ಮೂಲಕ ಪುಡಿ ಮಾಡಲಾಗುತ್ತಿತ್ತು. ಪುಡಿ ಮಾಡಿದ ಅದಿರನ್ನು ಮ್ಯಾಗ್ನೆಟ್ ಸಪರೇಟರ್, ಅಂದರೆ ಕಾಂತೀಯ ಸಪರೇಟರ್ಗಳ ಮೂಲಕ ಬೇರ್ಪಡಿಸಲಾಗುತ್ತಿತ್ತು. ಉಳಿದ ಕಾಂತಿ ಇಲ್ಲದ, ಅಂದರೆ ಮ್ಯಾಗ್ನೆಟ್ ಆಕರ್ಷಣೆ ಇಲ್ಲದ ಅದಿರನ್ನು ಗ್ರಾವಿಟಿ ಸಪರೇಟರ್ಗಳ ಮೂಲಕ ಬೇರ್ಪಡಿಸಲಾಗುತ್ತಿತ್ತು. ಮ್ಯಾಗ್ನೆಟಿಕ್ ಹಾಗೂ ನಾನ್ ಮ್ಯಾಗ್ನೆಟಿಕ್ ಸಾಂದ್ರೀಕರಣವನ್ನು ಬಾಲ್ ಮಿಲ್ಗಳ ಮೂಲಕ ಪುಡಿ ಮಾಡಿ ಸಂಯೋಜಿಸಿ ಅರವತ್ತಾರು ಪಾಯಿಂಟ್ ಐದು ಪರ್ಸೆಂಟೇಜ್ ಕಬ್ಬಿಣವನ್ನು ಹೊಂದಿರುವ ಅಂತಿಮ ಸಾಂದ್ರೀಕರಣವನ್ನು ಪಡೆಯಲಾಗುತ್ತಿತ್ತು.
ಸ್ಟ್ರೈಟ್ ಹೋಗಿದ್ರೆ ಸ್ಟೇಟ್ ಬ್ಯಾಂಕ್ ಎಲ್ಲ ಐತೆ, ಎಲ್ಲ ನಿಮಗೆ ಎಲ್ಲ ನೋಡ್ಕೊಂಬೋದು.
ಅಲ್ಲಿ ನೋಡ್ಬೋದಾ?
ಹ್ಮ್
ಆ ಸರ್ಕಲ್ ಇಂದ ಸರ್ತಾ ಹೋಗ್ಬೇಕಾ ರೈಟ್ ಈಗ?
ಹೋಗ್ಬೋದು.
ಹ್ಮ್
ಸರ್ತಾ ಹೋಗ್ಬೇಕಲ್ಲ.
ಲೆಫ್ಟಿಗೆ ಹಿಂಗೆ ಹೋಗ್ಬೇಕು ಮುಂದೆ.
ಈಗಲೂ ಕೂಡ ಅಲ್ಲಿ ವಾಸ ಇದೆ.
ಹಾ,
ಹ್ಞೂ ಅಲ್ಲಿಗೆ ಹಾಂ ಪೊಲೀಸು
ಅಲ್ಲಿ ಮನೆ ಎಲ್ಲ ಉಂಟಾ? ಜನ ಇದ್ದಾರೆ ಅಲ್ಲಿ?
ಜನ ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ, ಕ್ವಾರ್ಟರ್ಸ್ ಎಲ್ಲ ಇದ್ದಾರೆ.
ಹಾ
ನೋಡಿ ಅಲ್ಲಿ
ಅದೇ ಅಲ್ಲಿ ಆ ನೆಹರು ಸರ್ಕಲ್ ಪಕ್ಕ ಒಂದು ಮನೆಯಲ್ಲಿ ಬಟ್ಟೆ ಎಲ್ಲ ಒಣಗ ಹಾಕಿ ಎಲ್ಲ ಇತ್ತು, ಡಿಶ್ ಎಲ್ಲ ಇತ್ತು.
ಹ್ಮ್ ಅಲ್ಲಿ ಸರ್ಕಲ್ ಅಲ್ಲಿ ಒಂದು ಮನೆಗಳು ಇದ್ದಾವೆ.
ಹಾ
ಹಾ
ಅಲ್ಲಿ ಗೆಸ್ಟ್ ಹೌಸ್ ಹತ್ರ ಎಲ್ಲ ಮನೆಗಳು ಇದ್ದಾವೆ. ಇನ್ನು ಒಳಗಡೆ ಎಲ್ಲ ಇಲ್ಲ, ಎಲ್ಲ ಖಾಲಿ ಖಾಲಿ ಇದೆ.
ಹೌದಾ?
ಹ್ಮ್ ಕಂಪನಿ ಬಂದೈತಲ್ಲ ಅಣ್ಣ.
ಮನೆಯವರು ಕಂಪ್ನಿ
ಹೌದು, ಬಂದಾದ್ಮೇಲೆ ಇಲ್ಲಿ ಏನು ಕೆಲಸ ಇಲ್ಲ ಅಲ್ಲ ಅದೇ.
ಹ್ಮ್ we are S ಕೊಟ್ರು.
ಓ, ಇದು ಕಂಪನಿ quarters ಆಗಿದೆ.
ಹೌದು.
ಮತ್ತೆ ಕೆಲವರು
ಅಲ್ಲ, ಈಗಲೂ ಆ ಕಂಪನಿ ಮಂಗಳೂರಲ್ಲಿ ಏನೋ ಕೆಲಸ ಮಾಡ್ತಿದೆ ಅಂತೆ.
ಇಲ್ಲಿಂದ ನೀರು ಹೋಗುತ್ತಲ್ಲ ಮಂಗಳೂರಿಗೆ,
ಮಂಗ್
ಅವ್ರದ್ದು ಬ್ರಾಂಚ್ ಇತ್ತು ಬ್ಯಾಂಕ್.
ಅದೇ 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 ಅದೇ.
ಮಂಗಳೂರಿಗೆ ಇಲ್ಲಿಂದ ನೀರು ಹೋಗ್ತಾ ಇರುತ್ತೆ.
ಓ
ಅಲ್ಲಿ ಎರಡು ಪೈಪ್ ಕುಣಿಸಲ್ಲ,
ಡ್ಯಾಮಿಂದ ಹೋಗುತ್ತೆ ನೀರು.
ನೀರು ಹೋಗ್ತದ?
ಆ ನೀರು ಕುಡಿಯೋ ನೀರು.
ಹೌದಾ?
ಲಕ್ಕೆ ಡ್ಯಾಮ್ ಇದೆಯಲ್ಲ, ಅಲ್ಲಿ ಬೋರ್ಡ್
ಹಾ.
ಹಾ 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 ಹೌದು ಹೌದು
ಹಾಕಿರಲ್ಲ ನೋಡಿದ್ರ, ಅದು ಮಂಗಳೂರಿಗೆ ನೀರು ಹೋಗೋದು.
ಹೌದು. ಅಲ್ಲಿ ಆ ಏನು ಬರ್ದಿತ್ತು, ಡ್ಯಾಮಲ್ಲಿ ಏನೋ ಬರ್ದಿತ್ತು ಅದೇ. ಹಾ ಹೌದು ಹೌದು ಹೌದು
ಇಲ್ಲಿಂದ ನೀರು
ಹೌದು. ಅದಂದ್ರೆ ಮೊದ್ಲಿಲ್ಲಿ ಐರನ್ ಇದು ವರ್ಕ್ ಆಗ್ತಿರುವಾಗ ಪೈಪ್ ಮೂಲಕ ಮಂಗಳೂರಿಗೆ ತಕೊಂಡು ಹೋಗ್ತಿದ್ರಂತಲ್ಲ.
ಅಲ್ಲ, ಅವಾಗೆಲ್ಲ ಅದೆಲ್ಲ ಭಯಂಕರ ಸಂಗತಿ ಆಗಿತ್ತು. ಮೂರ್ ಸಾವಿರ ಮನೆ ಅಂತ ಹೇಳಿದ್ರೆ ಎಷ್ಟು ಇದಾಯ್ತು.
ಒಂದು ಶಿಫ್ಟಿಗೆ ಮೂರ್ ಸಾವಿರ ಜನ ಹೋಗ್ತಿದ್ರು.
ಮಂದಿ ಇರ್ಬೋದು ಇಲ್ಲಿ.
ಹೌದು ಹೌದು
ಅಲ್ಲಿಗೆ ನಾಲ್ಕು ಶಿಫ್ಟಿಗೆ ಎಷ್ಟು ಸಾವಿರ ಜನ ಇದ್ರು.
ಹೌದು.
ನಮಗೆಲ್ಲ
ಅಲ್ಲ, ಒಂದ್ ಲೆಕ್ಕದಲ್ಲಿ ಹೇಳ್ಬೋದು ಲೈಕ್ ಪ್ರಕೃತಿ ಉಳೀತು ಅಂತ, ಮತ್ತೊಂದು ಲೆಕ್ಕದಲ್ಲಿ ಹೇಳ್ಬೋದು ಅಷ್ಟು ಜನರ ಕೆಲಸ ಹೋಯ್ತು ಅಂತ. ಅದೇ ಹ್ಮ್
ಓ, ನಿಮಗೆ ಜನ ಇದ್ದಾರೆ.
ಈಗ ಇದ್ರಿಂದಾನೇ ಕಾರ್ಕಳೆಲ್ಲ ಇಂಪ್ರೂವ್ ಆಗಿದೆ, ಕಾರ್ಕಳ ಕಳಸ ಎಲ್ಲ.
ಇಂಪ್ರೂವ್ ಆಗಿದೆ. ಹೌದು ಹೌದು ಹೌದು. ಅಲ್ಲ, ಈಗ ಎಲ್ಲರೂ ನಡೀತಿದ್ರೆ ಆ, ಸ್- ಇದು ಸ- ಸಂಪತ್ತು ಜಾಸ್ತಿ ಆಗ್ತಿತ್ತು.
ಹ್ಮ್.
ಬಟ್ ಆದ್ರೆ ಇಲ್ಲಿ ಪ್ರಕೃತಿ ಹಾಳಾಗ್ತಿತ್ತು ಅಷ್ಟೇ. ಅಲ್ಲಿ ಬ್ಲಾಸ್ಟ್ ಮಾಡ್ತಾರಂತಲ್ಲ ಅದಕ್ಕೆ.
ಬ್ಲಾಸ್ಟ್.
ಅದಕ್ಕೆ ಅಲ್ಲಿ ಬರುವಾಗ ಸ್ವಲ್ಪ ಏನೋ ಕಂಡಿತ್ತು, ಸ್ವಲ್ಪ ಕಪ್ ಕಪ್ಪಾಗಿ ಅದು ಅದನ್ನ ಲೈಕ್
ನೀವು ನಮ್ಮನೆ ತಕ್ಕ ನಿಂತ್ಕೊಂಡು ನೋಡಿದ್ರೆ ಫುಲ್ ಕಾಣುತ್ತೆ ನಿಮ್ಗೆ.
ಬ್ಲಾಸ್ಟ್ ಮಾಡೋದಂತರದ್ದು.
ಹ್ಮ್ ಆ ಗುಡ್ಡ ಬೆಟ್ಟ ಎಲ್ಲ ಕಾಣುತ್ತೆ. ನಮ್ಮನೆ ತಕ್ಕ ನಿಂತ್ಕೊಂಡು ನೋಡಿದ್ರೆ ಫುಲ್ಲು ಕಾಣುತ್ತೆ.
ನಾವು ಬಲ ಸೈಡ್ ಹೋಗ್ಬೇಕಾ?
ಬಲ ಸೈಡ್ ಹೋಗ್ಬೇಕು, ಬಲ ಸೈಡ್.
ಬಸ್ ಸ್ಟಾಪ್ ಬಲ ಸೈಡಲ್ಲೇ ಬರೋದು, ಕೆನರಾ ಬ್ಯಾಂಕ್ ಅದು ಇದೆಲ್ಲ.
ಕೆನರಾ ಹಿಂದೆನೆ ಇದು ಪಾರ್ಕ್ ಎಲ್ಲ ಇದ್ದಿದ್ದು, ಇದು ಪಾರ್ಕ್ ಎಲ್ಲ.
ಹಾ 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 ಸೈಡ್ ತಗೊಂಡು.
ಹಾ, Finally Kudremukh iron ore company limited ನ ಊರಿಗೆ ನಾವು ಹೊರಟಿದ್ದೇವೆ. ಇಲ್ಲಿ ಹೋಗಬಾರದು ಅಂತ ಅಲ್ಲಿ ಬೋರ್ಡ್ ಇಲ್ಲ. ಎಲ್ಲಾ ಕಡೆ ಒಳ್ಳೆ ಊರಿನ ತರನೇ ಫೀಲಿಂಗ್ ಬರ್ತಿದೆ. ಫುಲ್ ಕ್ವಾರ್ಟರ್ಸ್ ಇದೆ ಅಲ್ಲಿ ಇಲ್ಲಿ ಪೂರ ಕಾಡಿನ ಒಳಗೆ ಒಂದು ಊರು. ಇದು ಯಾತಕ್ಕಾಗಿ ಮಾಡಿದ್ದಂತ ಹೇಳಿದ್ರೆ ಇಲ್ಲಿ ಐರನ್ ಓರ್ ನಲ್ಲಿ ಕಾರ್ಮಿಕರಿದ್ರು. ಅಂದ್ರೆ ಇಲ್ಲಿ ಆ, ನಂಗೆ ತಿಳಿದ ಪ್ರಕಾರ ಒಂದು ಮೂರು ಸಾವಿರ ಕ್ವಾರ್ಟರ್ಸ್ ಇತ್ತಂತೆ. ಮೂರು ಸಾವಿರ ಕ್ವಾರ್ಟರ್ಸ್ ನಲ್ಲಿ ಎಷ್ಟು ಜನ ಇದ್ದಿರ್ಬೋದು ಅಂತ ಒಂದು ಮನೆಯಲ್ಲಿ ಒಂದು ನಾಲ್ಕು ಜನ ಅಂತ ಹೇಳಿದ್ರೆ, ಅಂದ್ರೆ ಒಂದು ಮನೆ ಅಂತ ಹೇಳಿದ್ರೆ ಅದು ಒಂದು ಪರಿವಾರ. ಒಂದು ಹನ್ನೆರಡು ಸಾವಿರ ಜನ ಇದ್ದಿರ್ಬೋದು ಅಂತ ಹೇಳಿ ನನ್ನೊಂದು ಅಂದಾಜು ಇಲ್ಲಿ ಕೆಲಸಕ್ಕೆ. ಅದಲ್ಲದೆ ಇಲ್ಲಿ ಬ್ಯಾಂಕು, ಆಫೀಸು, ಶಾಲೆ ಇತ್ಯಾದಿ ಮತ್ತೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಇತ್ತಂತೆ. ನೆಹರು ಸರ್ಕಲ್ ಅದೊಂದು ಮುಖ್ಯವಾದ ಅಟ್ರಾಕ್ಷನ್ ಇಲ್ಲಿ. ಮತ್ತೆ ಇಲ್ಲಿ ಒಂದು ಎರಡು ಎರಡು ಮೂರೊಂದು ಅಂಗಡಿ ಉಳಿ ಇನ್ನೂ ಕೂಡ ಉಳಿದಿದೆ, ಇನ್ನೂ ಕೂಡ ನಡೀತಿದೆ ಅಂತ ಹೇಳಿ ಗೊತ್ತಾಯ್ತು. ಪ್ರಸ್ತುತ ಉತ್ಪನ್ನಗಳು ಮತ್ತು ಕಚ್ಚಾ ವಸ್ತುಗಳು. K I O C L ಪ್ರಸ್ತುತ ಕಬ್ಬಿಣದ oxide pellets, both hematite and magnetite ಮತ್ತು ಫೌಂಡಿಂಗ್ ಗ್ರೇಡ್ ಪಿಗ್ ಅಯನ್ ಅನ್ನು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಉತ್ಪಾದಿಸುತ್ತಿದೆ. ಕಚ್ಚಾ ಅದಿರನ್ನು ಈಗ ಬಳ್ಳಾರಿ ಪ್ರದೇಶದಿಂದ ರೈಲು ಮಾರ್ಗದ ಮೂಲಕ ಹೊಸ ಮಂಗಳೂರು ಬಂದರು ಪ್ರದೇಶದಲ್ಲಿರುವ ತನ್ನದೇ ಕಂಪನಿ ಸ್ವಂತ ರೈಲು ಮಾರ್ಷಲಿಂಗ್ ಯಾರ್ಡ್ಗೆ ಸಾಗಿಸುತ್ತಿದೆ. ಪೆಲೆಟೈಸೇಷನ್ ಪ್ರಕ್ರಿಯೆ, ಗ್ರೈಂಡಿಂಗ್ ಮತ್ತು ಫಿಲ್ಟರೇಷನ್. ಅದಿರನ್ನು ಬಾಲ್ ಮಿಲ್ಗಳ ಮೂಲಕ ಹುಡಿ ಮಾಡಿ ನಂತರ ಪ್ರೆಷರ್ ಫಿಲ್ಟರ್ ಮೂಲಕ ಅದನ್ನು ಸಪರೇಟ್ ಮಾಡಲಾಗಿತ್ತು. ಪೆಲೆಟ್ ತಯಾರಿಕೆ, ಬೆಂಟನೈಟ್, ಸುಣ್ಣದ ಕಲ್ಲು ಮತ್ತು ಕೋಕ್ನಂತಹ ಸೇರ್ಪಡೆಗಳನ್ನು ಫಿಲ್ಟರ್ ಕೇಕ್ಗೆ ಸೇರಿಸಿ ಹಸಿರು ಪೆಲೆಟ್ಗಳನ್ನು ನಿರ್ಮಿಸಲಾಗುತ್ತಿತ್ತು. ಗಂಟೆಗೆ ಸುಮಾರು ನೂರ ನಲವತ್ತರಿಂದ ನೂರ ಅರವತ್ತು ಟನ್ ಹಸಿರು ಪೆಲೆಟ್ಗಳನ್ನು ತಯಾರಿಸುತ್ತಿದ್ದರು. ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ನಲ್ಲಿದ್ದ ಜನರೇಟರ್ಸ್. ಇಲ್ಲಿ ಸುಮಾರು ಐದು ಪಾಯಿಂಟ್ ಆರು ಮೆಗಾವಾಟ್ ಸಾಮರ್ಥ್ಯವನ್ನು ಹೊಂದಿರುವಂತಹ ಮೂರು ಜನರೇಟರ್ ಅಲ್ಲಿ ಏರ್ಪಡಿಸಲಾಗಿತ್ತು. ಅದಲ್ಲದೆ ಫರ್ನೇಸ್ ಪಾರ್ಟ್ಗಳಲ್ಲಿ ಏಳು ಮೆಗಾವಾಟ್ ಜನರೇಟರ್ಗಳನ್ನು ಸ್ಥಾಪಿಸಲಾಗಿತ್ತು. ಅಲ್ಲೊಂದೆರಡು ಕ್ವಾರ್ಟರ್ಸ್ ಅಲ್ಲಿ ಜನ ಇದ್ದಾರೆ.
ಹಾಂ, ಇದ್ದಾರೆ, ಸುಮಾರು ಜನ ಇದ್ದಾರೆ.
ಓ, ನೀವು ಕೂಡ ಇಲ್ಲಿ ಅವರಾ?
ಹಾಂ, ಸುಮಾರು ಜನ ಅಂದರೆ ಇಲ್ಲಿ ಮುಂದೆಗಡೆ ಮಾತ್ರ, ಬಾಕಿ ಎಲ್ಲ ಖಾಲಿ ಇದೆ ಕ್ವಾರ್ಟರ್ಸ್.
ಆದ್ರೂ ಈ ಜಾಗ ಫುಲ್ ಖಾಲಿ ಖಾಲಿ ಉಂಟು ಅಂತ ಫೀಲ್ ಆಗ್ತದೆ.
ಫುಲ್ ಖಾಲಿ ಸುಮಾರು ಎಲ್ಲ ನಿಮಗೆ sector one, sector four, sector five ಇದೆಲ್ಲ ಫುಲ್ ಖಾಲಿ.
ಹಾ ಹಾ
ಇಲ್ಲಿ ಮಾತ್ರ ಮುಂದೆಗಡೆ
ಹೌದಾ?
ಸೆಕ್ಟರ್ ಅಂದ್ರೆ ಇದು ಏರಿಯಾ, ಅಂದ್ರೆ ಅಲ್ಲಿ ವಸತಿ
ಏರಿಯಾ
ಮೈನಿಂಗ್ ಮಾಡ್ತಾ ಇದ್ದ.
ವಸತಿ
Sector two, sector three, sector four, sector five, D type, A type, B type, C type.
ಹಾ
Mining ಮಾಡ್ತಾ ಇದ್ದ.
ಸಿಕ್ಕಾಪಟ್ಟೆ ಇದೆ ಇಲ್ಲಿ ಹಾಗಾದ್ರೆ.
ಹಾಂ
ಇದೊಂದು ಚಿಕ್ಕ ಊರೇನಲ್ಲ ಹಾಗಾದ್ರೆ,
ಓ, ಅದೊಂದು ದೇವಸ್ಥಾನ
ಹಾಂ
ದೊಡ್ಡದೇ ಇದು.
ದೇವಸ್ಥಾನ
ಇದು ಈಶ್ವರ ದೇವಸ್ಥಾನ, ಆ ಕಡೆ ಅಯ್ಯಪ್ಪ ದೇವಸ್ಥಾನ, ಇದು ಭಗವತಿ ದೇವಸ್ಥಾನ.
ಇದೆಲ್ಲ ಓಪನ್ ಉಂಟು.
ಹಾಂ, ಓಪನ್ ಉಂಟು.
ನೋಡ್ಕೊಂಡು ಬರ್ಬೋದು ದೇವಸ್ಥಾನ.
ಹಾಂ, ನೋಡ್ಬೋದು. ಇಲ್ಲಿಂದ ಕಾಣ್ತದೆ ನೋಡಿ, ಅಲ್ಲಿ ಮುಂದೆ ಹೋದ್ರೆ ಕಾಣ್ತದೆ ನೋಡಿ ಅದು.
ಹೂವ ಮೇಲೆಲ್ಲ ಮೈನಿಂಗ್.
ಹಾಂ, ಅದೇ ಅದೇ ಅದು ಮೇನ್ ರೋಡ್ ನಿಮಗೆ ಕಳಸ, ಬಾಳೆಹೊನ್ನೂರು, ಕಾರ್ಕಳ, ಮ್ಯಾಂಗ್ಳೂರು, ಮಣಿಪಾಲ್, ಉಡುಪಿ ಆಚೆಗೆ ಎಲ್ಲ
ಓ
ಓ ಸರಿ ಸರಿ ಸರಿ. ನಾವೀಗ ಕಳಸಕ್ಕೆ ಹೋಗ್ಲಿಕ್ಕೆ ಇಲ್ಲೇ ಹೋಗ್ಬೇಕು ವಾಪಸ್.
ಹಂಗಾದ್ರೆ ಈಗ ಈಗಲೂ ಇಲ್ಲಿ
ಇದೆ ಈ ಕಡೆ ಲೆಫ್ಟ್ಗೆ.
ಹ್ಮ್.
ಓಕೆ, ನಮಗೆ ಕಳ್ಸಕ್ ಹೋಗ್ಲಿಕ್ಕೆ ನೆಕ್ಸ್ಟ್.
ಹಾಂ
ಓಕೆ, ಮೊದಲೇ ಹಾ ಇದೇ ಊರಿನವರು, ಇದೇ ಊರಿನವರು,
ನೀವು ಮೊದ್ಲೇ ಇಲ್ಲಿದ್ದರು ಮೈನಿಂಗ್ ಇದಕ್ಕೆ ಅಂತ.
ಇದು ಹೌದು.
ಪಕ್ಕ ಇದೇ ಊರಿನವರು. ಇದು ನೇಚರ್ ಕ್ಯಾಂಪ್ನವರಾ?
ಇಲ್ಲ ಇಲ್ಲ, company K S L mines ಇತ್ತಲ್ಲ
ಹಾ,
ಓ
ಅವ್ರ ಜನ.
ಅವ್ರದ್ದು ಇನ್ನೂ ಕೆಲಸ ಆಗ್ತಾ ಉಂಟು ಏನಾದ್ರು?
ಹಾಂ, ಇಲ್ಲಿ ಮೇಂಟೆನೆನ್ಸ್ ಮಾಡಲಿಕ್ಕೆ, ಟೌನ್ಶಿಪ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಬೇಕು. ಮತ್ತೆ ಇಲ್ಲಿ ಲಕ್ಕೆ ಡ್ಯಾಮ್ ಇಂಡಿಯಾ ಡ್ಯಾಮ್ ಇದೆಯಲ್ಲ, ಆ ಡ್ಯಾಮಿಂದ ನೀರು ತೊಗೊಳ್ತಾರೆ, ಅದು ಮೇಂಟೆನೆನ್ಸ್ ಮಾಡಲಿಕ್ಕೆ ಜನ ಇದ್ದೇ ಇರ್ತಾರೆ.
ಹಾ ಹಾ ಓಕೆ.
ಓ ನೋಡಿ, ಕೈ ಮುಗಿಯಪ್ಪ. ಇಷ್ಟು ದೊಡ್ಡ ಊರಿದೆ ಅಂತ ಗೊತ್ತಾಯ್ತು, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು.
ಹಾಂ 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 ಕಳೆದು ಹೋದವು.
ಹೌದು, ಅಲ್ಲ ನಂಬಕ್ಕಾಗಲ್ಲ, ನಂಬಕ್ಕಾಗಲ್ಲ.
ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ ಮನೆ ಇದ್ದಾವೆ.
ಅಲ್ಲ, ಈಗ ಜಸ್ಟ್ ಅಲ್ಲಿ ನೆಹರು ಸರ್ಕಲ್ ಈಗ ನೋಡಿದ್ರೆ ಇಲ್ಲಿ ಯಾರು ಇಲ್ಲ, ಬಟ್ ಎಲ್ಲ ಕಟ್ಟಡ ಎಲ್ಲ ಹಾಗೆ ಇದೆ.
ಹಾಂ, ಒಂದು ಮೂವತ್ತು ಮನೇಲಿ ಇದ್ದಾವೆ. ಮೂವತ್ತು ಮನೇಲಿ ಜನವಸತಿ ಇದೆ.
Kudremukh iron ore company limited ಒಟ್ಟಾಗಿ ಮೂರು ದೇವಸ್ಥಾನಗಳನ್ನು ಸ್ಥಾಪಿಸಿತ್ತು. ರಾಧಾಕೃಷ್ಣ ದೇವಸ್ಥಾನ, ಅಯ್ಯಪ್ಪ ದೇವಸ್ಥಾನ ಹಾಗೂ ಶಿವನ ದೇವಸ್ಥಾನ. ನಾವೀಗ ಅದಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದರ ಪಕ್ಕದಲ್ಲಿ ಈಗ ರಾಧಾಕೃಷ್ಣ ದೇವಸ್ಥಾನವನ್ನು ಸ್ಥಾಪಿಸಿದ್ದಾರೆ ಅಂತೇಳಿ ಗೊತ್ತಾಯಿತು. ಈಗ ಸದ್ಯಕ್ಕೆ ಶಿವನ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಅರ್ಚಕರ ಹತ್ರ ಮತ್ತು ಅಲ್ಲಿ ಸ್ಥಳೀಯರಲ್ಲಿ ಮಾತಾಡಿ ಈ ಜಾಗೆಯ ಹಿಸ್ಟ್ರಿಯನ್ನು ಸ್ವಲ್ಪ ತಿಳ್ಕೊಂಡೆವು. ಮತ್ತೆ ಅಲ್ಲಿ ತಿಳ್ಕೊಂಡಾಗ ಗೊತ್ತಾಯಿತು ಮಂಗಳಾರತಿ ಮಾಡ್ತಿದ್ದಾರೆ ಅಂತೇಳಿ. ಹಾಗೆ ಮಂಗಳಾರತಿಗೆ ನಿಂತ್ಕೊಂಡೆವು. ಅಲ್ಲಿ ಅವ್ರ ಹತ್ರ ಎಲ್ಲ ಮಾತಾಡಿ ತುಂಬ ಖುಷಿಯಾಯಿತು. ಅಂದರೆ ಅವರ ಈ ಊರಿನ ಕಥೆಯನ್ನು ಹೇಳಿದರು, ಆ ಊರಿನ ನೋವನ್ನು ಹೇಳಿದರು.
ನಾಳೆ ಇಲ್ಲಿ ರಾಧೋತ್ಸವ ಆಗ್ತಾ ಇದೆ. ಮಧ್ಯಾಹ್ನ ನಡೀತಾ ಇತ್ತಲ್ಲ.
ಈಗ ನೀವು ನೋಡ್ತಾ ಇರೋದು ರಾಧಾಕೃಷ್ಣ ದೇವಾಲಯ. ಮೊದಲಿಗೆ ಇದು ಬೆಟ್ಟದ ತುದಿಯಲ್ಲಿತ್ತಂತೆ. ಅಲ್ಲಿ ಬೆಟ್ಟದ ತುದಿಯಕ್ಕೆ ಈಗ ಸರಿಯಾಗಿ ಹೋಗೋಕ್ಕಾಗಲ್ಲ, ಪ್ರಾಣಿಗಳ ಕಾಟ ಇರುತ್ತೆ, ರೋಡ್ ಸರಿ ಇಲ್ಲ ಅಂತ ಹೇಳಿಕೊಂಡು ಅದನ್ನು ಈಗ ಆ, ಶಿವನ ದೇವಸ್ಥಾನದ ಹತ್ತಿರ ಸ್ಥಾಪನೆಯನ್ನು ಮಾಡಿದ್ದಾರೆ. ಒಂದು ಒಳ್ಳೆಯ ವಿಷಯ.
ಈ ಎಂಪ್ಲಾಯೀಸ್ ಮಕ್ಕಳಿದಾರಲ್ಲ, ಇಲ್ಲಿ ಸೆಂಟ್ರಲ್ ಸ್ಕೂಲ್ ಇತ್ತಲ್ಲ, ಅವ್ರು ಯಾರೂ ಇದಿಲ್ಲ,
ಹಾಂ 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 ಹಾಂ
ಎಲ್ಲ ಒಳ್ಳೆ ಪೋಸ್ಟಲ್ಲಿದ್ದಾರೆ,
ಬೆಂಗಳೂರು, ಅಮೇರಿಕಾ, ಆಸ್ಟ್ರೇಲಿಯಾ ಅಲ್ಲೇ ಇರೋದು,
ಓ
ಎಲ್ಲ ಸಿ ಇ ಅದು ಇದು ಆಗಿದ್ದಾರೆ.
ಕೆನಡಾ ಸಮೃದ್ಧಿಯಾಗಿದೆ.
ಹಾಂ ಹಾಂ
ಹ್ಮ್
ಹಾಗಾಗಿ ಅವ್ರಿಗೆಲ್ಲ ಸ್ವಲ್ಪ ಅಮೌಂಟ್ ಮಾಡ್ತಾರೆ.
ಹೈಯೆಸ್ಟ್ ಒಳ್ಳೆ ಎಜುಕೇಷನ್ ಸಿಕ್ಕಿದೆ
ಹೌದಲ್ಲ,
ಎಜುಕೇಷನ್ ಫಸ್ಟ್ ಕ್ಲಾಸ್ ಇತ್ತು Central school.
ಹೌದು ಹೌದು.
ಅದೀಗ ಬರುವಾಗ ಇಲ್ಲೊಂದು ಶಾಲೆ ನೋಡಿದೆ.
ಅದೇ ರೌಂಡ್ ರೌಂಡ್ ಹೋಗಿ
ಹಾ, ಇದು ರೌಂಡ್ ರೌಂಡ್. ಹಾ, ಕರೆಕ್ಟ್, ಅದೇ
ಹಾಂ,
ಅದು ಕೇಂದ್ರೀಯ ವಿದ್ಯಾಲಯ.
ಅದೇ ಅದೇ. ಹಾ
ಈ ಫಿಲಮ್ ಶೂಟಿಂಗ್ ಆಗಿದೆಯಾ ಅದು ಅನಂತನಾಗ್ ಗಾಳಿಪಟ ಸೆಕೆಂಡ್
ಓ ಹೌದಲ್ಲ.
ಹಾ
ಅದರಲ್ಲಿ ಆಗಿದೆ. ಆ್ಯಕ್ಚುಲಿ ಅದು ಕಂಪನಿ ಎಲ್ಲ ಎಕ್ಸ್ಪೆನ್ಸ್ ಕಂಪನಿ ಕೊಡ್ತಿದ್ರ,
ಎಲ್ಲ ಕ್ಲೋಸ್ ಮಾಡಿ.
ಹಾಂ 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 ಹೌದು.
ಪ್ರೈವೇಟ್ ಕೊಡಲಿಕ್ಕಾಗಲ್ಲ. ಮತ್ತು ಆ ಟೈಮಲ್ಲಿ ಲೋಕಲ್ ಪ್ರಿಸರ್ವ್ ಮಾಡಬೇಕು ಹೈ
ಬಕೆಟ್ ಇಲ್ಲಿ ಇಟ್ಟಿದ್ದಾರೆ.
ಹಾಂ ಹೌದು ಹೌದು.
ಲೆವೆಲಲ್ಲಿ.
ಇದು ಕಸ ಗಿಸ ಹಾಕೋದು ಅದು ನಾಳೆ ಇನ್ನಾರು
ಇಲ್ಲದ್ರೆ ಅದು ಆಮೇಲೆ ಆಗಿದ್ದು, ಇದು ಜಿಲ್ಲೆಗೊಂದು ಕೇಂದ್ರೀಯ ವಿದ್ಯಾಲಯ ಅಂತ.
ಹಾಂ ಹಾಂ ಹಾಂ
ಅದೇನಾದ್ರು ಇದು ಆಗಿದ್ದರೆ
ಬೇಕಿತ್ತು, ಅದು ಸ್ವಲ್ಪ ಇಟ್ಟಿದ್ದಾನೆ.
ಹಾಂ
ಹೌದು.
ನೀವು ಹೌದು.
ಇದು ಉಳಿತಿತ್ತು ನಾವು.
ಹಾಂ
ಹ್ಞೂ
ಇಲ್ಲ, ಇಲ್ಲಿ ಒಂದು ಕಾನ್ವೆಂಟ್
ಪುಡಿ ಇಟ್ಟಾಗಿದೆ,
ಹಾಂ
ಇತ್ತು, ಅವ್ರೇನಾದರೂ
ಹಾಂ
ಭಾಳ ಬೇಕಿದೆ.
ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದರೆ
ಬೇಕಾದ್ರೆ
ಹಾಂ
ತುಂಬ ಚೆನ್ನಾಗಿ ಅವ್ರು ಮಾಡಲ್ಲ.
ಬಕೆಟ್ ಮತ್ತು ಅಲ್ಲಿ ತಂದ್ಕೊಡು.
ಹೌದು.
ಬಾಕಿದು ಉಳಿದು ಸ್ವಲ್ಪ ಇಲ್ಲಿ ಮಾರ್ಕ್ ಹಾಕಿ.
ಹಾಗಾಗಿ ಇಲ್ಲಿ ಒಂದೇ ಒಂದು ಶಾಲೆ ಇರೋದು, ಕನ್ನಡ ಶಾಲೆ, ಅದರಲ್ಲೂ ಇಪ್ಪತ್ತು
ಓ ಇವಾಗಲೂ ಉಂಟು ಶಾಲೆ ಈಗ?
ಹಾಂ, ಒಂದು ಶಾಲೆ ಇದೆ.
ಒಂದೇ ಒಂದು ಕನ್ನಡ ಶಾಲೆ
ಇಲ್ಲಿ ಬಸ್ ಬರುತ್ತಾ? ಇಲ್ಲೇ ಬರುತ್ತಾ?
ಇಲ್ಲ ಇಲ್ಲ, ನೀವು ಈಗ ಬಂದ ಅಲ್ಲಿ
ಅದು ಈಗ ಒಂದು ಬಸ್ ಹೋಯ್ತು.
ಹಾಂ
ಸರ್ಕಲ್ ಅಲ್ಲೇ ಬರ್ತದೆ,
ಕೇಂದ್ರೀಯ ವಿದ್ಯಾಲಯ ಹೇಳಿದ್ರಲ್ಲ, ಅದು ಬಸ್ ಸ್ಟಾಪ್ ಅದು.
ಹಾಂ ಹಾಂ ಅಲ್ಲೇ ಬರ್ತದೆ.
ಅಲ್ಲೇ ಬರ್ತದೆ,
ಆ ಬಿಲ್ಡಿಂಗ್ ನೋಡಿ ರೌಂಡ್ ರೌಂಡು ಸ್ಪೇಸ್
ಹಾಂ ಗೊತ್ತಾಯ್ತು ಗೊತ್ತು, ನಾವು ಬಂದ ಬಸ್ ಸ್ಟಾಪ್.
ಹಾ, ಅಲ್ಲೊಂದು ಅಂಗಡಿ ಎಲ್ಲ ಇದೆ.
ಅಲ್ಲೇ ಬಸ್ ಸ್ಟಾಪ್.
ಹಾಂ
ಹಾ, ಅದೇ
ಹಾಂ, ಒಂದು ಸಣ್ಣದೊಂದು ಅಂಗಡಿ ಇದೆ ಬಸ್ ಸ್ಟ್ಯಾಂಡ್.
ಹಾಂ
ಬಸ್ ಸ್ಟ್ಯಾಂಡ್.
ಇಲ್ಲೆಲ್ಲ ಫೋನ್ ನಂಬರ್ ತಗೊಂಡ್ರಲ್ಲ.
ಯಾವುದು? ಹಾಂ ನಿಮ್ಮದಿದೆ, ಏನು ಹೇಳಿ?
ಅಲ್ಲ, ಶಿವರಾತ್ರಿಗೆ
ಹಾಂ
ಹಾ
ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಒಂದು ಹತ್ತು ನಿಮಿಷ ಇಲ್ಲಿ ಬಂದು ಅವತ್ತು ಬೆಳಗ್ಗೆ ಸಂಜೆ ಊಟ, ಕಾಫಿ, ತಿಂಡಿ ಅದು ಎಲ್ಲ ಉಂಟು.
ಹಾಂ ಖಂಡಿತ. ಸರಿ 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 ಸರಿ.
ಅಲ್ಲಿ ತುಂಬ ಜನ ಸೇರ್ತಾರೆ.
ಹೌದು, ಒಮ್ಮೆ ಬರ್ತವೆ, ಇನ್ನೊಮ್ಮೆ ಬರ್ತವೆ.
ಹಾಂ ಹಾಂ, ಬನ್ನಿ ಬನ್ನಿ, ಹಾಂ, ಮಾರ್ಚ್ ಫೆಬ್ರವರಿನಲ್ಲಿ ಬರ್ತಾರಲ್ಲ.
ಹಾಂ ಬರ್ತೇನೆ ನಾವು ಖಂಡಿತ. ಸರಿ. ಹಾಂ ಆಯ್ತು, ಬರ್ತೇನೆ.
ಆಯ್ತು ಆಯ್ತು ಆಯ್ತು.
ಗೌರ್ಮೆಂಟ್ ಇಲ್ಲಿಗೆ ಜನಗಳ ಬಪ್ಪಲಾಗ ಬಪ್ಪಲಾಗ ಮಾಡುದು.
ಅದೇ ಅದೇ ಅದೇ
ಆದ್ರೆ ಇವಕ್ಕೆ ಬರಕೊಳಿದ್ದು.
ನೀ ಹೇಳ್ದಂಗಿಲ್ಲ, ಇದರಲ್ಲಿ ಎರಡು ಕತೆ ಇದ್ದು.
ಹ್ಮ್
ಒಂದಿಲ್ಲ, ಗೌರ್ಮೆಂಟ್ ನಾವು ಬೇಕು ಬೇಕು ಇಲ್ಲ, ಇದು ಮನುಷ್ಯರಿತ್ತ ಬಪ್ಪವರನ್ನಂದ್ರೆ ಬಾರದಂಗೆ ಮಾಡೋದು.
ಹ್ಮ್ ಅಪ್ಪು ಅಪ್ಪು.
ಹಾಂ
ಆದರೆ ಊರವಕ್ಕೆ ಇಲ್ಲಿ ಬದುಕಬೇಕಾದ್ರೆ ಮನುಷ್ಯರು ಬಂದೇ ಹಾಕಿದ.
ಬಂದೆ ಅದೇ
ಅಲ್ಲ, ಇಲ್ಲಿ ಒಂದು ಬಲ್ಬ್ ತೆರೆ ಕರೆದೆ ಒಂದು ಐವತ್ತು ಕಿಲೋಮೀಟರ್ ದೂರ ಹಾಕೊಳ್ಳಿ.
ಭಾರಿ ಕಷ್ಟ ಮಾರಿ ಹಿಂಗಾದ್ರೆ. ಹೇಳು.
ಮತ್ತೆ ಮೆಲ್ಲಂಗೆ ಎತ್ತಪ್ಪ ಕಳಸಕ್ಕೆ ಎತ್ತಪ್ಪ ಅಂತೆ ಅಲ್ಲಿ ಚಾರ್ಮಾಡಿ ಇಲ್ಲಿ ಇಳಿದಪ್ಪಗಳಲ್ಲಿ ಇರ್ಲಾವುತ್ತು. ಮತ್ತೆ
ಅದೇ ಅದೇ
ಒಂದು ಊಟ ಆಯ್ಕಲ್ಲ, ಮತ್ತೊಂದು ಊಟ ಹಾಕೊಳ್ಳಿ.
ಹೌದು ಅದೇ ಮತ್ತೆ.
ಈಗ ದೇವಸ್ಥಾನಗಳನ್ನು ನೋಡಿ ಹೊರಗೆ ಬಂದಿದ್ದೇವೆ. ಇನ್ನೀಗ ಇಲ್ಲಿಂದ ಹೋಗುವ ಸಮಯ, ನಮಗೆ ಕೊಟ್ಟಂತಹ ನಿರ್ದಿಷ್ಟ ಸಮಯ ಮುಗೀತಾ ಬಂತು. ಇನ್ನು ನಿಧಾನಕ್ಕೆ ನಾವು ಕಳಸ ಸೇರಬೇಕು. ಅದರ ಮುಂಚೆ ನಾವು ಈ ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ ಯಾಕೆ ನಿಂತಿತು, ಇದರಿಂದಾಗಿ ಪರಿಸರಕ್ಕೆ ಏನು ಹಾನಿ ಆಯಿತು, ಯಾಕೆ ಇದು ಹೀಗಿದೆ, ಲೈಕ್ ಗೋಸ್ಟ್ ಟೌನ್ ಯಾಕಾಯಿತು ಅಂತ ಹೇಳಿ ನೋಡ್ಕೊಂಡು ಹೋಗೋಣ. ಈಗ ನಮಗೆ ನಿಮಗೆಲ್ಲ ತಿಳಿದ ಪ್ರಕಾರ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಆಗಿದೆ. ಅದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅದನ್ನು ನ್ಯಾಷನಲ್ ಪಾರ್ಕ್ ಆಗಿ ಘೋಷಿಸಿದರು. ಅದಲ್ಲದೆ ಅದು ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗಿತ್ತು. ಇಲ್ಲಿ ಸೂಕ್ಷ್ಮ ಜೀವಿಗಳಂದರೆ ಕೆಲವೆಲ್ಲ ಎಕ್ಸ್ಟಿಂಕ್ಟ್ ಆಗ್ತಿರುವಂತಹ ಜೀವಿಗಳೆಲ್ಲ ಇಲ್ಲಿ ಬದುಕ್ತಾ ಇದೆ. ಆದ ಕಾರಣ ಅವರುಗಳಿಗೆ ತೊಂದರೆ ಮಾಡೋದು ಅಷ್ಟು ಸರಿ ಅನಿಸಲ್ಲ. ಅವರುಗಳಿಗೆ ತೊಂದರೆ ಮಾಡಿ ನಾವು ಮೈನಿಂಗ್ ಮಾಡೋದು ಸರಿ ಅನಿಸಿದ ಆದ ಕಾರಣ ಸುಪ್ರೀಂ ಕೋರ್ಟ್ ಇದಕ್ಕೆ ಸ್ಟೇ ತಂದಿತ್ತು. ಗಣಿಗಾರಿಕೆ ಮಾಡೋ ಸ್ಥಳದಲ್ಲಿ ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ದರು. ಅಂದರೆ ಗಣಿಗಾರಿಕೆ ಸ್ಥಳ ಭದ್ರಾ ನದಿಯ ಮೇಲಾಗಿತ್ತು. ಮೇಲಾದ ಕಾರಣ ಈ ಏನು ನಾವು ಹೇಳ್ತೇನೆ ಇರೋಷನ್, ಸಾಯಿಲ್ ಇರೋಷನ್ ಅಂತ ನಾವೇನು ಹೇಳ್ತೇವೆ, ಅದಲ್ಲಿ ಸಿಕ್ಕಾಪಟ್ಟೆ ಆಗ್ತಿತ್ತು. ಅದಲ್ಲದೆ ಈ ಐರನ್ ಓರ್ ಇರುವಂತಹ ಮಣ್ಣುಗಳೇನಿದು ಅದೆಲ್ಲ ಭದ್ರಾ ನದಿಗೆ ಸೇರ್ತಿತ್ತು. ಅದು ಹೋಗಿ ಅಗ್ರಿಕಲ್ಚರ್ ಲ್ಯಾಂಡಿಗೆಲ್ಲ ಸೇರಿ ತುಂಬ ಉಪದ್ರ ಮಾಡ್ತಿತ್ತು. ಮತ್ತೊಂದು ಅದಿರು ತ್ಯಾಜ್ಯ ವಿಲೇವಾರಿ, ನಾವು ಟೈಲಿಂಗ್ಸ್ ಅಥವಾ ಡಿಸ್ಪೋಸಲ್ಸ್ ಏನು ಕರಿತೇವೆ, ಅದು ನಾವು ಹಾಕಬೇಕಲ್ಲ, ಅದನ್ನು ಸ್ಟೋರ್ ಮಾಡಿ ಅಂದರೆ ಮಣ್ಣಿಗೆ ಹಾಗೆ ಹಾಕುವಾಗಿಲ್ಲ, ಅದನ್ನು ಎಲ್ಲರೂ ತಗೊಂಡೋಗಿ ರಿಸರ್ವರಲ್ಲಿ ಇಡಬೇಕು. ಅದೆಲ್ಲ ವೇಸ್ಟ್ ತ್ಯಾಜ್ಯ. ಅದನ್ನು ಮಾಡಲಿಕ್ಕೆ ಲಕ್ಕೆ ಡ್ಯಾಮನ್ನು ಕಟ್ಟಿದ್ರು. ಆ ಲಕ್ಕೆ ಡ್ಯಾಮ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ವೇಳೆಗೆ ಆಲ್ಮೋಸ್ಟ್ ಫುಲ್ ಆಗಿತ್ತು. ಇನ್ನು ಅದನ್ನು ಎಲ್ಲಿ ಹಾಕೋದು ಅಂತ ಒಂದು ಕ್ವಶನ್ ಬಂದಿತ್ತು. ಒಟ್ಟಿಗೆ ಹಲವರೆಲ್ಲ ಲಕ್ಕೆ ಡ್ಯಾಮ್ ಒಂದು ಸ್ಫೋಟಕ ಅಂತ ಹೇಳ್ತಿದ್ರು. ಅಂದರೆ ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಒಂದು ಗಂಭೀರವಾದ ಬಿರುಕನ್ನು ಕಂಡಿತ್ತು. ಅದೆಲ್ಲಾದರೂ ಒಡೆದ್ರೆ ಆಲ್ಮೋಸ್ಟ್ ಆ ಊರೇ ಮುಚ್ಚಿ ಹೋಗುವಷ್ಟು ಅಲ್ಲಿ ಸ್ಲರಿ ಅಥವಾ ಏನು ಹೇಳ್ಬೋದು ನಾವು ಟೈಲಿಂಗ್ಸ್ ಸಿಕ್ತಿತ್ತು. ಮತ್ತೊಂದು ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ಗೆ ಒಂದು ಚಾಲೆಂಜ್ ಆಗಿದ್ದದ್ದು ಅಂತ ಹೇಳಿದರೆ ಅರವತ್ತೇಳು ಕಿಲೋಮೀಟರ್ ಉದ್ದದ ಪೈಪ್ಲೈನ್. ಇದು ಆಗಾಗ ಕೆಲವು ಕಡೆ ಎಲ್ಲ ಒಡಿತಿತ್ತು. ಅದನ್ನು ಎಲ್ಲಿ ಒಡೆದಿದೆ ಅಂತ ನೋಡಿ ಅದನ್ನು ರಿಪೇರಿ ಮಾಡಿ ಮತ್ತೆ ವಾಪಸ್ ಕಾರ್ಯವನ್ನು ಮುಂದೆ ಸಾಗಿಸಲಿಕ್ಕೆ ಸ್ವಲ್ಪ ಕೆಲಸ ಇತ್ತು. K U S L ಕುದುರೆಮುಖದಲ್ಲಿ ತನ್ನ ಕೆಲಸವನ್ನು ನಿಲ್ಲಿಸಲಿಕ್ಕೆ ಕಾರಣ ಏನಂತ ಹೇಳಿ ನೋಡ್ಕೊಂಡು ಹೋಗೋಣ. ಮೊದಲಿಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಟಾರ್ಟ್ ಆದ ಈ ಕುದುರೆಮುಖದಲ್ಲಿ ಮೂವತ್ತು ವರ್ಷ ಮೈನಿಂಗ್ ಮಾಡಲಿಕ್ಕೆ ಪರ್ಮಿಷನನ್ನು ಹೊಂದಿತ್ತು. ಅದಾದ ನಂತರ ಯಾವುದೇ ಎಕ್ಸ್ಟೆನ್ಷನ್ಗೆ ಅಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ನ್ನು ಕೊಟ್ಟಿರಲಿಲ್ಲ, ಇವರು ತೆಕ್ಕೊಳ್ಳೂ ಇರಲಿಲ್ಲ. ಮತ್ತು ಹಲವಾರು ಎನ್ ಜಿ ಒಗಳು ಪರಿಸರಕ್ಕೆ ಆಗುತ್ತಿದ್ದ ಹಾನಿಯನ್ನು ನೋಡಿ ಈ ಕೆಲಸವನ್ನು ಇಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ಮನವಿ ಹೋಗಿದ್ದರು. ಅದಲ್ಲದೆ I I S C ವರದಿ, ಇದು ಕೂಡ ಕುದುರೆಮುಖದಲ್ಲಿ ಅತಿ ತೀವ್ರವಾಗಿ ಪರಿಸರಕ್ಕೆ ಹಾನಿಯಾಗುತ್ತಿದೆ ಅಂತ ಹೇಳಿ ವರದಿಯನ್ನು ಮುಂದಿಟ್ಟಿದ್ದರು. ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ತಲೆಗೆ ತಕ್ಕೊಂಡು ಎರಡು ಸಾವಿರದ ಆರರಲ್ಲಿ ಇದಕ್ಕೊಂದು ಮಂಗಳ ಹಾಡಿತು. ಇನ್ನು ಕೆ ಎಸ್ ಎಲ್ ಕುದುರೆಮುಖದಲ್ಲಿ ನಡೆಯುವುದಿಲ್ಲ ಅಂತ ಅಲ್ಲಿ ಘೋಷಿಸಲಾಯಿತು. ಅಲ್ಲಿ ಎಲ್ಲ ಕೆಲಸವೂ ನಿಂತಿತ್ತು. ಈಗ ಕುದುರೆಮುಖ ಕಾಡು ಅಥವಾ ನ್ಯಾಷನಲ್ ಪಾರ್ಕ್ ತನಗೆ ಆದ ನೋವನ್ನು, ಅತಿ ದೀರ್ಘಕಾಲವಾದ ನೋವನ್ನು, ಅಂದರೆ ಮೂವತ್ತು ವರ್ಷಗಳ ಕಾಲ ಅದಕ್ಕೆ ಹಾನಿಯನ್ನುಂಟು ಮಾಡಿದರು. ಅದನ್ನೆಲ್ಲ ಈಗ ವಾಪಸ್ ತಗೊಳ್ತಾ ಇದೆ. ಈಗ ಆ ಸಿಟಿ ಏನಿದೆ ಅದು ಫುಲ್ ಕಾಡಾಗಿ ಪರಿವರ್ತನೆ ಆಗ್ತಿದೆ. ಹಾಗೆ ಇದಾಗಿತ್ತು ನಾ ತಿಳಿದ ಕುದುರೆಮುಖ ಐರನ್ ಓರ್ ಕಂಪನಿ ಲಿಮಿಟೆಡ್ನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವಲ್ಲ. ನಮಸ್ತೆ.